ಸಂವಿಧಾನ ಉಳಿಯಲಿ. ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ನಡೆಯುತ್ತಿರುವ ದಲಿತ ವಿರೋಧಿ ದೌರ್ಜನ್ಯಗಳು ನಿಲ್ಲಲೇಬೇಕು. ಸಮಾಜ ವಿರೋಧಿಗಳಿಗೆ ಶಿಕ್ಷೆ ಆಗಲೇಬೇಕು. ದಲಿತರ ಮೇಲೆ ದಾಳಿ ಮಾಡುತ್ತಿರುವವರು ಕೂಡಲೇ ಶಿಕ್ಷೆ ಮಾಡಲೇಬೇಕು.
ಕಳೆದ 6 ತಿಂಗಳ ಹಿಂದ ಏನು ಕರ್ನಾಟಕ ರಾಜ್ಯದಲ್ಲಿ ಅನೇಕ ಜಿಲ್ಲೆಗಳಲ್ಲಿ ದಲಿತರ ಮೇಲೆ, ದಲಿತ ಮಹಿಳೆಯರ ಮೇಲೆ ಸಾಕಷ್ಟು ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಕೊಲೆಗಳು ನಡೆದಿದ್ದಾವೆ. ಅದಕ್ಕೆ ಸಂಬಂಧಪಟ್ಟು ಕರ್ನಾಟಕ ರಾಜ್ಯ ದಲಿತ ಹಕ್ಕುಗಳ ಸಮಿತಿ ಇವತ್ತು ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಮಾಡಬೇಕು. ಈ ರೀತಿಯಲ್ಲಿ ಈ ಪ್ರಮಾಣದಲ್ಲಿ ದಿನೇ ದಿನೇ ದಲಿತರ ಮೇಲೆ ದೌರ್ಜನ್ಯ ಜಾಸ್ತಿ ಆಗ್ತಾ ಇದ್ದರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಸರಿಯಾದಂಥ ಕಠಿಣವಾದಂಥ ಕ್ರಮಗಳನ್ನು ತಗೊಂಡು ಅದನ್ನು ನಿಲ್ಲಿಸುವಂಥ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಒಂದು ಹೋರಾಟಕ್ಕೆ ಕರೆಯನ್ನು ಕೊಡಲಾಗಿದೆ. ಸೊ ಆದ್ದರಿಂದ ಇವತ್ತು ಇಂಥದೊಂದು ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಂಘಟನೆಗಳ ಮುಖಂಡರಿಗೆ ಮತ್ತು ನಮ್ಮ ದಲಿತ ಹಕ್ಕುಗಳ ಸಮಿತಿಯ ಎಲ್ಲ ಸಂಗಾತಿಗಳಿಗೆ ಮೊದಲನೇದಾಗಿ ದಲಿತ ಹಕ್ಕುಗಳ ಸಮಿತಿ ಕರ್ನಾಟಕ ರಾಜ್ಯ ಸಮಿತಿಯ ಪರವಾಗಿ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಈ ಹೋರಾಟಗಳು ಇವತ್ತು ರಾಜ್ಯದಾದ್ಯಂತ ಎಲ್ಲ ಕಡೆ ವ್ಯಾಪಕವಾಗಿ ಹೆಚ್ಚಳ ಆಗಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿದೆ, ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣದ ನೀತಿಗಳು ದೇಶದಾದ್ಯಂತ ಮತ್ತು ರಾಜ್ಯದಾದ್ಯಂತ ಏನು ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಜಾರಿ ಆಗ್ತಾ ಇದ್ದಾವೆ. ಇದರ ಕಾರಣದಿಂದ ಸಮಾಜದಲ್ಲಿ ಅಸಮಾನತೆ ಅಂತಕ್ಕಂಥದ್ದು ಇನ್ನಷ್ಟು ವ್ಯಾಪಕವಾಗಿ ಇವತ್ತು ಬೆಳೀತಾ ಇದೆ. ಭೂಮಾಲಕ ಶಕ್ತಿಗಳು ಬಲಾಢ್ಯರಾಗಿದ್ದಾರೆ, ಬಂಡವಾಳದಾರರು ಮತ್ತಷ್ಟು ಬಲಾಢ್ಯರಾಗಿದ್ದಾರೆ, ಹಾಗೆಯೇ ಶ್ರೀಮಂತ ಶಕ್ತಿಗಳು ಕೂಡ ಭಾಳ ದೊಡ್ಡ ಶ್ರೀಮಂತರಾಗಿ ಇವತ್ತು ಬದಲಾವಣೆ ಆಗ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಬಡವರು ಅತ್ಯಂತ ಕಡುಬಡವರಾಗ್ತಾ ಇದ್ದಾರೆ, ಕಾರ್ಮಿಕರು ಉದ್ಯೋಗಗಳನ್ನು ಕಳ್ಕೊಳ್ತಾ ಇದ್ದಾರೆ, ರೈತರು ತಮ್ಮ ಇವತ್ತು ಸಾಲಗಾರರಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಸ್ಥಿತಿಯಲ್ಲಿದ್ದಾರೆ. ಅದೇ ರೀತಿಯಲ್ಲಿ ದಲಿತರು ಅತ್ಯಂತ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ಉದ್ಯೋಗ ಅವಕಾಶಗಳು ಇಲ್ಲದೇ ಇವತ್ತು ಅತ್ಯಂತ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಪರಾವಲಂಬಿತನವನ್ನು ವ್ಯಾಪಕವಾಗಿ ಅವರು ಅನುಭವಿಸ್ತಾ ಇದ್ದಾರೆ. ಈ ಕಾರಣದಿಂದ ಇವತ್ತು ದಲಿತರ ಮೇಲಿನ ದೌರ್ಜನ್ಯಗಳು ಅಸ್ಪೃಶ್ಯಾಚರಣೆ ಪ್ರತಿದಿನ ಇವತ್ತು ಜಾಸ್ತಿ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಈ ದಲಿತರ ಮೇಲಿನ ದೌರ್ಜನ್ಯಗಳ ಹೆಚ್ಚಳದ ಹಿಂದೆ ಈ ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣದ ನೀತಿಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಆದ್ದರಿಂದ ಇವತ್ತು ರಾಜ್ಯ ಸರ್ಕಾರ ಒಂದು ಕಡೆ ನಾನು ದಲಿತರ ಪರವಾಗಿದ್ದೀನಿ ಅಂತೇಳಿ ಅದು ತೋರಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದೆ. ಆದರೆ ವಾಸ್ತವದಲ್ಲಿ ದಲಿತ ವಿರೋಧಿಯಾದಂಥ ಆರ್ಥಿಕ ನೀತಿಗಳನ್ನು ಜಾರಿ ಮಾಡೋದ್ರ ಮೂಲಕ ದಲಿತರ ಮೇಲೆ ಇವತ್ತೇನು ದೌರ್ಜನ್ಯಗಳು ನಡೀತಾ ಇದ್ದಾವೆ, ಅದಕ್ಕೆ ಪೂರಕವಾಗಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೆಲಸ ಮಾಡ್ತಾ ಇದ್ದಾವೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಎಂಥ ಸ್ಥಿತಿ ಇದೆ! ದಲಿತ ಒಬ್ಬ ವ್ಯಕ್ತಿ KR ಪುರದಲ್ಲಿ, KR ಪೇಟೆ ಒಳಗಡೆ ತಾನು ಸಾಗುವಳಿ ಮಾಡ್ತಕ್ಕಂಥ ಜಮೀನಿಗೆ ಒತ್ತುವರಿ ಮಾಡಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡಿದ್ದಕ್ಕೋಸ್ಕರ ಇವತ್ತು KR ಪೇಟೆಯಲ್ಲಿ ಆತನನ್ನು ಸಜೀವ ದಹನ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದರೆ ಸ್ವಾತಂತ್ರ್ಯ ಬಂದು 77 ವರ್ಷ ಗತಿಸಿದ ನಂತರ ಕೂಡ ನಮ್ಮ ದಲಿತರ ಪರಿಸ್ಥಿತಿ ಏನಾಗಿದೆ ಅನ್ನೋದು ಇದರಿಂದ ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಾ ಇದೆ. ನಮ್ಮ ಕನಕಪುರದಲ್ಲಿ ಆ ಪ್ರದೇಶದ ಒಂದು ಹಳ್ಳಿಯಲ್ಲಿ ನಮ್ಮ ದಲಿತ ಯುವಕ ಒಬ್ಬ ಮೊಬೈಲಲ್ಲಿ ಮಾತಾಡ್ತಂಥ ರಸ್ತೆ ಮೇಲೆ ನಿಂತಿದ್ದ. ಮೊಬೈಲಲ್ಲಿ ಮಾತಾಡ್ತಾ ರಸ್ತೆ ಮೇಲೆ ನಿಂತಿದ್ದೇ ದೊಡ್ಡ ಅಪರಾಧ ಅಂತೇಳಿ ಆ ಊರಿನ ಶ್ರೀಮಂತರುಗಳು ಆತನನ್ನು ಕೊಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ತಪ್ಪಿಸ್ಕೊಂಡಿದ್ರಿಂದ ಆತನ ಕೈ ಕತ್ತರಿಸೋಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇದೆಲ್ಲ ಭಾಳ ದಿನಗಳ ಹಿಂದೆ ನಡೆದದ್ದಲ್ಲ, ಇದು ಕೇವಲ 3-4 ತಿಂಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳು. ಅಲ್ಲೆಲ್ಲೋ ಒಬ್ಬ ದಲಿತ ಬಾಲಕ, ಅವ್ರು ಯಾರೋ ಈ ಅಯ್ಯಪ್ಪ ಸ್ವಾಮಿಗಳೆಲ್ಲ ಸೇರಿ ಏನೋ ಪ್ರಸಾದ ಮಾಡ್ತಾ ಇದ್ರು ಅಂತೇಳಿ ಗೊತ್ತಿಲ್ಲದೆ ಆ ಬಾಲಕ ಅಲ್ಲಿ ಹತ್ತಿರ ಹೋಗಿದ್ರಿಂದ ಆ ಪ್ರಸಾದ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಬಳಸ್ತಾ ಇದ್ದಂಥ ಸೌಟ್ ತಗೊಂಡು ಆ ಹುಡುಗನ ತಲೆ ಒಡೆದು ಕೊಂದಾಕಿರ್ತಕ್ಕಂಥ ಘಟನೆಗಳನ್ನು ಕೂಡ ಇವತ್ತು ನಾವು ನೋಡ್ತಾ ಇದ್ದೀವಿ. ಮೀಸೆ ಬಿಟ್ಟರು ದಲಿತರು ಅನ್ನುವಂಥ ಕಾರಣಕ್ಕೆ ಕೊಲೆ ಮಾಡ್ತಾ ಇದ್ದಾರೆ. ಕುದುರೆ ಮೇಲೆ ಏರೋದ್ರು ಅನ್ನುವಂಥ ಕಾರಣಕ್ಕೆ ಇವತ್ತು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಸಾರ್ವಜನಿಕ ದೇವಸ್ಥಾನಗಳ ಕಟ್ಟೆ ಮೇಲೆ ಕೂತರು ಅನ್ನುವಂಥ ಕಾರಣವನ್ನು ಕೂಡ ನೆಪ ಮಾಡಿ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಶಿಕ್ಷೆ ಕೊಡ್ತಕ್ಕಂಥದ್ದಿದೆ. ಅಂದರೆ ಇದಕ್ಕೆ ಮೂಲಭೂತವಾದಂಥ ಕಾರಣ ಏನು? ಈ ಗ್ರಾಮೀಣ ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ಬಲಾಢ್ಯರಾಗಿ ಬೆಳೀತಾ ಇರತಕ್ಕಂಥ ಶ್ರೀಮಂತ ಶಕ್ತಿಗಳು ತಮ್ಮ ರಾಜಕಾರಣಕ್ಕೋಸ್ಕರ ಇವತ್ತಿಗೂ ಕೂಡ ಈ ಜಾತಿ ಪದ್ಧತಿ, ಜಾತಿ ತಾರತಮ್ಯ, ಅಸ್ಪೃಶ್ಯಾಚರಣೆಯನ್ನು ಉಪಯೋಗ ಮಾಡಿಕೊಂಡು ಇವತ್ತು ರಾಜಕಾರಣ ಮಾಡ್ತಾ ಇರೋದೇ ಬಹಳ ಮುಖ್ಯವಾದಂಥ ಕಾರಣ ಆಗಿದೆ. ಆದ್ದರಿಂದ ಈ ದೌರ್ಜನ್ಯಗಳ ಹಿಂದೆ ಮನುಷ್ಯರನ್ನ ಮನುಷ್ಯನನ್ನಾಗಿ ನೋಡದೇ ಇರತಕ್ಕಂಥ ಅತ್ಯಂತ ಅಮಾನುಷವಾದಂಥ ಜಾತಿ ತಾರತಮ್ಯ, ಅಸ್ಪೃಶ್ಯಾಚರಣೆ ಮತ್ತು ಲಿಂಗ ತಾರತಮ್ಯ ಇವತ್ತು ಕೆಲಸ ಮಾಡ್ತಾ ಇದ್ದಾವೆ. ಸೊ ಇದನ್ನು ನಿಯಂತ್ರಣ ಮಾಡೋದಕ್ಕೆ, ಈ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಯಾವುದೇ ರೀತಿಯಲ್ಲಿ ಇವತ್ತು ಸರ್ಕಾರಗಳು ಕ್ರಮ ಕೈಗೊಳ್ತಾ ಇಲ್ಲ ಅನ್ನೋದೇ ಇವತ್ತು ನಾವೆಲ್ಲರೂ ಗಮನಿಸಬೇಕಾದಂಥ ವಿಚಾರ. ಈಗ ಎಷ್ಟು ಬಲಾಢ್ಯರಾಗಿದ್ದಾರೆ ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಇರ್ಬೋದು, ದಲಿತರ ಮೇಲೆ ದೌರ್ಜನ್ಯ ನಡೆದ ತಕ್ಷಣವೇ ದಲಿತರು ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಆ ದಲಿತರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದನ್ನು ಸ್ವೀಕಾರ ಮಾಡಿ ಪೊಲೀಸರು ಯಾರು ದೌರ್ಜನ್ಯ ಮಾಡ್ಯಾರೋ ಅವ್ರ ಮೇಲೆ ಕೇಸ್ ಮಾಡೋದು ಮಾತ್ರ ಅಲ್ಲ, ಯಾರು ದೌರ್ಜನ್ಯ ಮಾಡಿದ್ದಾರೆ ಅವ್ರ ಮೂಲಕ ಕೌಂಟರ್ ಕೇಸ್ಗಳನ್ನು ಹಾಕಿಸ್ತಾ ಇದ್ದಾರೆ. ಅವ್ರ ಮೂಲಕ ಕೊಲೆ ಅಪರಾಧದ ಕೇಸ್ಗಳನ್ನು ಹಾಕಿ ಅವರು ತಿಂಗಳಗಟ್ಟಲೆ ನಮ್ಮ ದಲಿತರು ಜೈಲು ವಾಸ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇದು ಏನು ತೋರಿಸ್ತಾ ಇದೆ ಅಂದರೆ, ಯಾರು ಕೊಲೆಗಡಕರಿದ್ದಾರೆ, ಯಾರು ಜಾತಿ ತಾರತಮ್ಯ ಅಸ್ಪೃಶ್ಯಾಚರಣೆ ಮಾಡ್ತಾ ಇದ್ದಾರೆ, ಅವರ ಜೊತೆ ಇವತ್ತು ಸರ್ಕಾರದ ಪೊಲೀಸ್ ಇಲಾಖೆ ಶಾಮೀಲಾಗ್ತಾ ಇರೋದನ್ನ ಇದು ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಆದ್ದರಿಂದ ಇಂಥ ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಮೊದಲನೇದಾಗಿ ದಲಿತರ ಮೇಲೆ ದೌರ್ಜನ್ಯ ಮಾಡೋದೇನಿದೆ ಅದನ್ನು SC/ST act ಕೆಳಗಡೆ, ಪ್ರಿವೆನ್ಷನ್ ಆಫ್ ಅಟ್ರಾಸಿಟೀಸ್ ಆ್ಯಕ್ಟ್ ಕೆಳಗಡೆ ಅದನ್ನು ಇವತ್ತು ತಡಿಬೇಕಾಗಿದೆ. ಅದೇ ಸಂದರ್ಭದಲ್ಲಿ ಇದನ್ನು ಎರಡನೇ ದೌರ್ಜನ್ಯ ಅಂತೇಳಿ ಪರಿಗಣಿಸಿ ಅಂತ ನಾವು ಕೇಳ್ತಾ ಇದ್ದೀವಿ. ಯಾವ ದಲಿತರು ಅವ್ರು ಕೇಸ್ ಕೊಟ್ಟ ಮೇಲೆ ಕೌಂಟ್ರ್ ಕೇಸ್ ಹಾಕಿ ದೌರ್ಜನ್ಯ ಮಾಡಲಾಗ್ತಾ ಇದೆ, ತಿಂಗಳಗಟ್ಟಲೆ ಅವ್ರು ಜೈಲಲ್ಲಿ ಇರಬೇಕಾದಂಥ ಪರಿಸ್ಥಿತಿ, ವರ್ಷಗಟ್ಟಲೆ ಕೇಸ್ಗೋಸ್ಕರ ತಿರುಗಾಡಬೇಕಾದಂಥ ಪರಿಸ್ಥಿತಿ ಏನಿದೆ, ಅದನ್ನು ಎರಡನೇ ದಲಿತರ ಮೇಲಿನ ದೌರ್ಜನ್ಯ ಅಂತೇಳಿ ಪರಿಗಣಿಸಿ ಅದಕ್ಕೆ ಬೇಕಾದಂಥ ಕಾಯ್ದೆಗೆ ತಿದ್ದುಪಡಿ ಮಾಡಿ ಅಂತೇಳಿ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸೊ ಅದರಿಂದ ಇವತ್ತು ಸರ್ಕಾರಗಳು ಪಕ್ಕ ಭೂಮಾಲಕ ಶಕ್ತಿಗಳು, ಬಂಡವಾಳದಾರರು ಮತ್ತು ಶ್ರೀಮಂತರ ಪರವಾಗಿರೋದ್ರಿಂದ ಅವ್ರ ದೌರ್ಜನ್ಯಗಳನ್ನು ಮುಚ್ಚಾಕುವಂಥ ಕೆಲಸ ಮಾಡ್ತಾ ಇರೋದ್ರಿಂದ ಇವತ್ತು ದಲಿತರ ಮೇಲಿನ ದೌರ್ಜನ್ಯಗಳು ಇವತ್ತು ನಿರಂತರವಾಗಿ ನಡೀತಾ ಇದ್ದಾವೆ. ಸೊ ಆದ್ದರಿಂದ ಒಂದು ಕಡೆಗೆ ಯಾರು ದೌರ್ಜನ್ಯ ಮಾಡ್ತಾ ಇದ್ದಾರೆ ಅವರ ಮೇಲೆ ಕೇಸ್ ಹಾಕೋದು ಮಾತ್ರ ಅಲ್ಲ, ದಲಿತರ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥವರ ಆಸ್ತಿಗಳನ್ನು ಮುಟ್ಟುಗೋಲು ಹಾಕಬೇಕು. ಮುಟ್ಟುಗೋಲು ಹಾಕಿ ಅದನ್ನು ಯಾರು ದೌರ್ಜನ್ಯಕ್ಕೊಳಗಾಗಿದ್ದಾರೆ, ದೌರ್ಜನ್ಯಕ್ಕೊಳಗಾದಂಥ ದಲಿತ ಕುಟುಂಬಗಳಿಗೆ ಹಂಚಿಕೊಡ್ಲಿಕ್ಕೆ ಸಾಧ್ಯ ಆದರೆ ದಲಿತರ ಮೇಲೆ ದೌರ್ಜನ್ಯಗಳನ್ನು ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ದಲಿತರಿಗೆ ಸ್ವಾವಲಂಬನೆಯನ್ನು ಕೊಡೋದಕ್ಕೆ ಬೇಕಾದಂಥ ಪೂರಕ ವ್ಯವಸ್ಥೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ನಾವು ಕೇಳ್ತಾ ಇದ್ದೀವಿ. ಸೊ ಆದ್ದರಿಂದ ಇವತ್ತು ದಲಿತರ ಮೇಲಿನ ದೌರ್ಜನ್ಯಗಳು ಏನು ವ್ಯಾಪಕ ಆಗ್ತಾ ಇದ್ದಾವೆ, ಅದರ ಹಿಂದೆ ಸರ್ಕಾರನೇ ಬಹಳ ಪ್ರಮುಖವಾದಂಥ ಪಾತ್ರಗಳನ್ನು ವಹಿಸ್ತಾ ಇದೆ ಅಂತಕ್ಕಂಥ ಅಂಶವನ್ನು ಗಮನಿಸಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಜಾತಿವಾದ, ಅಸ್ಪೃಶ್ಯಾಚರಣೆ, ಅದೇ ರೀತಿಯಲ್ಲಿ ಜಾತಿ ಸಂಘಟನೆಗಳ ಬೆಳವಣಿಗೆ ಏನಿದೆ ಅದು ದಲಿತರ ಮೇಲಿನ ದೌರ್ಜನ್ಯ ಮಾತ್ರ ಅಲ್ಲ, ಕಾರ್ಮಿಕ ವರ್ಗದ ಮೇಲಿನ ದೌರ್ಜನ್ಯಕ್ಕೂ ಕಾರಣ ಆಗ್ತಾ ಇದೆ, ರೈತಾಪಿ ಜನರ ಮೇಲಿನ ದೌರ್ಜನ್ಯಕ್ಕೂ ಕಾರಣ ಆಗ್ತದೆ. ರೈತರು, ಕೂಲಿಕಾರರು, ಕಾರ್ಮಿಕರ ನಡುವೆ ಐಕ್ಯತೆಯನ್ನು ಬೆಸೆಯೋದಕ್ಕೆ ಅದು ಇವತ್ತು ಅಡ್ಡಿಯಾಗಿ ಬರ್ತಾ ಇದೆ ಅಂತಕ್ಕಂಥ ಅಂಶವನ್ನು ನಾವು ಗಮನಿಸಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಮನುಷ್ಯನನ್ನ ಮನುಷ್ಯನನ್ನಾಗಿ ನೋಡ್ತಕ್ಕಂಥ ಒಂದು ಹೊಸ ವಾತಾವರಣವನ್ನು ಸೃಷ್ಟಿ ಮಾಡೋದಕ್ಕೆ ಸಿಪಿಐಎಂ ಪಕ್ಷ ಮಾತ್ರ ಅಲ್ಲ, ದಲಿತ ಹಕ್ಕುಗಳ ಸಮಿತಿ ಮಾತ್ರ ಅಲ್ಲ, ಎಲ್ಲ ರೈತಾಪಿ ಜನ, ಕೂಲಿಕಾರರು, ಕಾರ್ಮಿಕರು ಒಟ್ಟಾಗಿ ಇವತ್ತು ಈ ತಾರತಮ್ಯದ ವಿರುದ್ಧ, ಈ ತಾರತಮ್ಯಕ್ಕೆ ಕುಮ್ಮಕ್ಕು ಕೊಡುವಂಥ ನೀತಿಗಳ ವಿರುದ್ಧ, ಈ ತಾರತಮ್ಯವನ್ನು ರಕ್ಷಣೆ ಮಾಡ್ತಕ್ಕಂಥ ಸರ್ಕಾರದ ವಿರುದ್ಧ ಬಲವಾದಂಥ ಆಂದೋಲನಕ್ಕೆ ನಾವು ಹೋಗಬೇಕಾಗಿದೆ. ಅಂಥದ್ದೊಂದು ಮಹಾನ್ ಕರ್ತವ್ಯದಲ್ಲಿ ನೀವು ಇವತ್ತು ನಿಮ್ಮ ಕೆಲಸಗಳನ್ನು ಬಿಟ್ಟು ಇದರಲ್ಲಿ ಭಾಗವಹಿಸಿದರೆ, ಆದ್ದರಿಂದ ಅಂಥದ್ದೊಂದು ಮಹಾನ್ ಕರ್ತವ್ಯವನ್ನು ನಾವು ಇನ್ನೂ ನಮ್ಮ ಏರಿಯಾಗಳಿಗೆ ತೆಗೆದುಕೊಂಡು ಹೋಗಬೇಕಾಗಿದೆ, ಬೇರೆ ಬೇರೆ ಪ್ರದೇಶಗಳಿಗೆ ತೆಗೆದುಕೊಂಡು ಹೋಗಬೇಕಾಗಿದೆ. ಎಲ್ಲಿ ಆದರೂ ಒಂದು ದೌರ್ಜನ್ಯ ನಡೆದಿದೆ ಅಂದರೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಾವು ಅದನ್ನು ಪ್ರತಿರೋಧಿಸಕ್ಕೆ ಸಾಧ್ಯ ಆದರೆ ಮಾತ್ರ ಅದನ್ನು ನಿಯಂತ್ರಣ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆ ದಿಕ್ಕಿನಲ್ಲಿ ಈ ಒಂದು ದಲಿತ ಹಕ್ಕುಗಳ ಸಮಿತಿಯ ಚಳುವಳಿಯನ್ನು ಹಲವು ಪ್ರದೇಶಗಳಿಗೆ ನೀವು ಕೊಂಡೊಯ್ಯಬೇಕು ಅಂತೇಳಿ ವಿನಂತಿ ಮಾಡ್ತಾ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದರಿಂದ ನಿಮ್ಮೆಲ್ಲರಿಗೂ ಕೂಡ ನಾನು ಅನಂತ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.